ಇವತ್ತು ನಾನು ಸ್ಪೆಷಲಾಗಿ ಮಾಡ್ಕೊಂಬಂದಿದ್ದೀನಿ ನಾರ್ತ್ ಇಂಡಿಯನ್ನು ಗುಜರಾತಿ ಶೈಲಿಯ ಹೆಸರು ಕಾಳಿನ ಬಾಜಿ. ಭಾಳ ಈಸಿಯಾಗಿ ಮಾಡೋವಂಥದ್ದು, ತುಂಬ ಟೇಸ್ಟ್ ಇರುತ್ತೆ. ಅನ್ನ ಕಲ್ಸ್ಕೊಬೋದು, ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ನೀರು ಹಾಕ್ತೀನಿ. ಅರ್ಧ ಕಪ್ಪು ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದು ನೀರು ಬಸ್ದು ಹಾಕ್ತೀನಿ. ಉಪ್ಪು ಹಾಕ್ತೀನಿ ರುಚಿಗಾಗಿ, ಅಂದರೆ ಟೇಸ್ಟಿಗಷ್ಟೇ. ಸರಿ, ಈಗ ಶೇಕ್ ಮಾಡೋಣ. ಈಗ ಕುಕ್ಕರ್ ಮುಚ್ಚಿ ನಾನು ದೊಡ್ಡಕ್ಕೆ ಉರಿ ಇಟ್ಟು 2 ವಿಷಲ್ ಕೂಗಿಸ್ತೀನಿ. ಅಂದರೆ ತುಂಬ ಕರಗಿ ಬೇಯಬಾರ್ದು. ಒಂದು ಬೌಲ್ ತಗೊಂಡಿದ್ದೀನಿ, ಅದಕ್ಕೆ 3/4 ಕಪ್ಪಷ್ಟು ಗಟ್ಟಿ ಮೊಸರು ಹಾಕೋಣ. ಈಗ ಇದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕೋಣ. ಅರ್ಧ ಸ್ಪೂನ್ ಅರಿಶಿನ ಹಾಕ್ತೀನಿ, ಅರ್ಧ ಸ್ಪೂನು ಕಡಲೆ ಹಿಟ್ಟು ಹಾಕಬೇಕು, ಕೊಂಚ ಅಚ್ಚ ಖಾರ ಪುಡಿ ಹಾಕೋಣ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕೋಣ. ಮಿಕ್ಸ್ ಆಗಬೇಕು ಚೆನ್ನಾಗಿದೆ. ಮತ್ತು ಕಡಲೆ ಹಿಟ್ಟು ಗಂಟಾಗಬಾರ್ದು ಅಷ್ಟೇ. ಆಮೇಲೆ ಬಾಣಲೆ ಇಟ್ಟಿದ್ದೀನಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಉಪಯೋಗಿಸೋದು. ಕೊಬ್ಬರಿ ಜೀರಿಗೆ ಹಾಕೋಣ, ಪರಿಮಳಕ್ಕೆ ಹಿಂಗೆ ಹಾಕೋಣ. ನಾನೊಂದು 5-6 ಬೆಳ್ಳುಳ್ಳಿನ ಸಣ್ಣ ಪೀಸ್ ಮಾಡಿಟ್ಟಿದ್ದೀನಿ, ಹಾಕ್ತೀನಿ. ಹಾಗೆ ಒಂದು ಅರ್ಧ ಇಂಚು ಶುಂಠಿನ ತುರಿದು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ. ಪರಿಮಳ ಕರಿಬೇವು ಹಾಕೋಣ. ಹಾಗೆ ಈರುಳ್ಳಿ ಹೆಚ್ಚಿದ್ದೀನಿ ಒಂದು, ಅದನ್ನು ಹಾಕೋಣ. ಸ್ವಲ್ಪ ಈರುಳ್ಳಿನ ಫ್ರೈ ಮಾಡೋಣ. 4 ಸ್ಪೂನಷ್ಟು ಅರಿಶಿನ ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿದೆ. ಈಗ ಮೊಸರು ಮಿಕ್ಸ್ ಮಾಡಿದ್ನಲ್ಲ ಅದನ್ನು ಹಾಕೋಣ. ಪಾತ್ರೆಗೆ ಹಾಕೋಣ. ನಾನು ಹೆಸರು ಕಾಳು ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಇನ್ನೊಂದು ಸ್ವಲ್ಪ ರುಚಿಗಾಗಷ್ಟು ಉಪ್ಪು. ಹಾಗೆ ನೋಡಿ ಹೆಸರು ಕಾಳು ಎಷ್ಟು ಬೇಯಿಸ್ಕೊಬೇಕು, ಇದನ್ನು ಮಿಕ್ಸ್ ಮಾಡಿ ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಇಡೋಣ. ಸ್ವಲ್ಪ ಗಟ್ಟಿಯಾಗಲಿ. ಕಡಲೆ ಹಿಟ್ಟು ಹಾಕಿದ್ರಲ್ಲ, ಅದಕ್ಕೆ ಒಂದು ಸ್ವಲ್ಪ ತಿಕ್ನೆಸ್ ಬರುತ್ತೆ. ಕುದೀತಾ ಇದೆಯಲ್ಲ, ಈಗ ಮೊಸರಿಂದ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಒಂದ್ಸರಿ ಇದ್ರ ಟೇಸ್ಟ್ ನೋಡಿ, ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ಕಾಯಿ ಹಾಕಲ್ಲ ಎಂತ ಇಲ್ಲ, ಅಷ್ಟು ಈಸಿಯಾಗಿ ಮಾಡೋಂಥದ್ದು. ಬಿಸಿ ಬಿಸಿ ಅನ್ನ, ಅದಕ್ಕೆ ಕಾಳು ಭಾಜಿ, ಮಜ್ಜಿಗೆ ಮೆಣಸು ಸೌತೆಕಾಯಿ ನಂಚ್ಕೊಳ್ತಾ ಊಟ ಮಾಡಿದರೆ ಆ ರುಚಿ ಹೇಳೋಕ್ಕಾಗಲ್ಲ. ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.